Hello friend, welcome to my blog. ಬನ್ನಿ, ಇವತ್ತು ಟಿಫನ್ಗೆ ನಾನು ಏನೆಲ್ಲ ಮಾಡಿದೆ. ಇವತ್ತು ನಾನು ಇಡ್ಲಿ ಮಾಡಿ ಉಚ್ಚೆಳ್ಳು ಚಟ್ನಿ ಮಾಡಿದ್ದೆ. ಉಚ್ಚೆಳ್ಳು ತುಂಬ ಹೆಲ್ತಿ ಫುಡ್, ಅದು ಚೆನ್ನಾಗಿರುತ್ತೆ. ವಾರಕ್ಕೆ ಒಮ್ಮೆ ಆದರೂ ಉಚ್ಚೆಳ್ಳು ತಿನ್ನೋದ್ರಿಂದ ಆರೋಗ್ಯಕರವಾಗಿರುತ್ತೆ. ಇವತ್ತು ನಾನು ಏನೆಲ್ಲ ಕೆಲಸ ಮಾಡಿದೆ, ಬನ್ನಿ ಏನೆಲ್ಲ ಟಿಫನ್ ಮಾಡಿದ್ದೀನಿ ನೋಡೋಣ. ಪ್ಲೀಸ್ ನನ್ನ ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಉಚ್ಚೆಳ್ಳು ಚಟ್ನಿಗೆ ನಾವು ಚೆನ್ನಾಗಿ ಹುಚ್ಚೆಳ್ಳನ್ನ ಹುರ್ಕೋಬೇಕು. ಹುರ್ಕೊಂಡು ನೆಕ್ಸ್ಟ್ ಅದಕ್ಕೆ ನಾವು ಸ್ವಲ್ಪ ಕೊಬ್ಬರಿ ತುರಿ ಹಾಕಿ, ಕಡಲೆಪಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಂದು 5 ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮೆಣಸಿನ್ಕಾಯಿ ಬೇಕಾದರೆ ಮೆಣಸಿನ್ಕಾಯಿ, ಇಲ್ಲಾಂದರೆ ಅಚ್ಚ ಖಾರದ ಪುಡಿ ಹಾಕಿ, ಅದನ್ನು ನುಣ್ಣಗೆ ರುಬ್ಬಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ, ಹೆಲ್ತಿಗೆ ತುಂಬ ಒಳ್ಳೆಯದು ನೋಡಿರಿ ಹುಚ್ಚೆಳ್ಳು ಚಟ್ನಿ. ನೆಕ್ಸ್ಟ್ ನಾನು ಇಡ್ಲಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಇಟ್ಟಿದ್ದೀನಿ. ತುಂಬ ಸಾಫ್ಟಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗೂ ಇತ್ತು. ಹುಚ್ಚೆಳ್ಳು ಚಟ್ನಿ ಮತ್ತು ಇಡ್ಲಿ ಎರಡು ಕಾಂಬಿನೇಷನ್ ಸೂಪರಾಗಿತ್ತು, ನೋಡ್ತಾ ಇದ್ರಲ್ಲ. ನೆಕ್ಸ್ಟು ಮಕ್ಕಳು ಸ್ಕೂಲ್ಗೆ ಹೋಗಿ ಬಂದರು. ಸಾಯಂಕಾಲ ನಮ್ಮ ತೋಟದ ಕಡೆ ಸ್ವಲ್ಪ ಹೋಗೋಣ ಹೊಲದಲ್ಲಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀರಿ. ನೋಡಿ, ಇದು ನಮ್ಮ ಹೊಲ. ಮಕ್ಕಳು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಹೇಳ್ಬಿಟ್ಟು ಹೊಲಕ್ಕೆ ಕರ್ಕೊಂಡೋಗಿದ್ರಿ. ಏನೂ ಹಾಕಿಲ್ಲ ಬೆಳೆ, ಇನ್ನೂ ಮಳೆ ಬರಬೇಕು, ಇಲ್ಲಾಂದರೆ ರಾಗಿ ಚೆಲ್ತೀವಿ. ನೆಕ್ಸ್ಟು ಸ್ನ್ಯಾಕ್ಸು ಅಲ್ಲಿಂದ ಬಂದಮೇಲೆ ಜಾಮೂನ್ ತೊಗೊಂಬಂದು, ಜಾಮೂನಿತ್ತು, ಹಾಗಾಗಿ ಜಾಮೂನ್ನ ಮಕ್ಕಳಿಗೆಲ್ಲ ಕೊಟ್ಟೆ. ಮತ್ತು ಒಂದು ಫ್ರೂಟ್ಸ್ ಇತ್ತು, ಅದು ಊಟಿ ಆಪಲ್ ಅಂತೆ. ಅದನ್ನು ನೋಡ್ರೆ ಕೆಂಪಗೆ ಇದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಹುಳಿ. ಅದನ್ನು ಸಹ ತೊಗೊಂಬಂದಿದ್ರು. ಪ್ಲೀಸ್ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಇಷ್ಟ ಆದಲ್ಲಿ. ನೋಡಿ, ಇದೇ ಊಟಿ ಆಪಲ್ಲು, ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಕ್ಕಳು ಎರಡನ್ನೂ ಸಹ ತಿಂದರು, ಒಂದು ಫ್ರೂಟ್ಸು ಒಂದು ಸ್ವೀಟು. ಜಾಸ್ತಿ ಹುಡುಕಲ್ಲಿರೋದ್ರಿಂದ ನಾನು ಸ್ವೀಟ್ ಕೊಡೋದಿಲ್ಲ, ಆದರೆ ಬೇಕು ಅಂದಾಗ ನಾನು ಕೊಟ್ಟೆ. ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.